ನಮಸ್ಕಾರ ಸ್ನೇಹಿತರೆ, Shobha Hulikal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಗ್ ಕಟ್ಲೆಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಎಗ್ ಕ್ಯೂಬ್ಸ್ ಮಾಡೋದನ್ನ ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಹಾಗೇನೆ ಹಿಂದಿನ ವಿಡಿಯೋದಲ್ಲಿ ನಾನು 12 ಮೊಟ್ಟೆಗಳ ಬೇಸ್ ಮಾಡಿಕೊಂಡು ಎರಡು ಭಾಗ ಮಾಡಿ ಒಂದು ಭಾಗದಲ್ಲಿ ನಾನು ಎಗ್ ತಂದೂರಿ ಮಾಡಿ ತೋರಿಸಿದ್ದೆ, ಇನ್ನೊಂದು ಭಾಗದಲ್ಲಿ ಇವತ್ತು ಎಗ್ ಕಟ್ಲೆಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ಪೀಸ್ಗಳನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 1 ಚಮಚದಷ್ಟು ಕಾರ್ನ್ಫ್ಲೋರು, 1.5 ಚಮಚ ಖಾರದ ಪುಡಿ, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪುದೀನ ಪೇಸ್ಟು, ಅರ್ಧ ಚಮಚ ಅರಿಶಿನ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ರಸ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನಾವೇನು ಮೀನು ಫ್ರೈಗೇನು ಮಸಾಲೆ ರೆಡಿ ಮಾಡ್ತೀವಲ್ಲ, ಆ ಹದದಲ್ಲಿದ್ದರೆ ಸಾಕಾಗುತ್ತೆ. ನೋಡಿ, ಈ ಕಟ್ ಮಾಡ್ಕೊಂಡಿರೋ ಪೀಸ್ಗಳನ್ನೆಲ್ಲ ಚೆನ್ನಾಗಿ ಮಸಾಲೆ ಹಚ್ಚೋಣ. ಎಲ್ಲ ಬದಿಗೂ ಮಸಾಲೆ ಹಿಡಿಬೇಕು, ಆ ರೀತಿ ಮಸಾಲೆ ಹಚ್ಚಿ 1ರಿಂದ 1.5 ಗಂಟೆ ಇದನ್ನು ಇಡಬೇಕು. ಆವಾಗ ಇದು ಚೆನ್ನಾಗಿ ಫ್ರೈ ಮಾಡಿದಾಗ ಮಸಾಲೆ ಬಿಟ್ಕೊಳ್ಳೋದಿಲ್ಲ. ಈಗ ನಾನಿಲ್ಲಿ ರವಾ ತಗೊಂಡಿದ್ದೀನಿ ಫ್ರೈಗೆ, ಮೀಡಿಯಮ್ ರವಾ. ಇಲ್ಲಿ ವಿತ್ ರವಾನು ಫ್ರೈ ಮಾಡ್ಬೋದು, ವಿತೌಟ್ ರವಾನು ಫ್ರೈ ಮಾಡ್ಬೋದು. ನಾವು ರವಾ ಹಚ್ಚಿ ಫ್ರೈ ಮಾಡೋದ್ರಿಂದ ಹಚ್ಚಿರೋ ಮಸಾಲೆ ಕರಟೋದಿಲ್ಲ. ತವಾ ಕಾದಿದೆ, ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ನಾವೇನು ಈ ರವಾ ಹಚ್ಚಿದ್ವಲ್ಲ ಪೀಸ್ಗಳಿಗೆ, ಅದನ್ನ ಡೀಪ್ ತವಾ ಫ್ರೈ ಮಾಡ್ಕೋಬೇಕು. ನೋಡಿ, ಎರಡು ಬದಿಗೂ ನೀಟಾಗಿ ಬೇಯಬೇಕು. ಆ ರೀತಿ ತಿರ್ಸಿ ತಿರ್ಸಿ ಬೇಯಿಸ್ಕೊಳ್ಳಿ. ನಿಮಗೆ ಈ ಥರ ಒಂದು ಕ್ಯೂಬ್ಸ್ ಬರಬೇಕು ಅಂತ ಹೇಳಿದರೆ ಒಂದು 10ರಿಂದ 12 ಮೊಟ್ಟೆಗಳನ್ನು ಬೇಸ್ ಮಾಡಿಕೊಂಡ್ರೆ ಈ ಥರ ಕ್ಯೂಬ್ಸ್ ಮಾಡ್ಕೋಬೋದು. ಸ್ವಲ್ಪ ಕಡಿಮೆ ಮೊಟ್ಟೆಗಳನ್ನು ಹಾಕಿದರೆ ಈ ಥರ ಕ್ಯೂಬ್ಸ್ ಬರೋದಿಲ್ಲ. ನಮಗೆ 10-12 ಮೊಟ್ಟೆ ಜಾಸ್ತಿ ಆಗುತ್ತೆ ಅನ್ನೋರು ಎರಡು ಭಾಗ ಮಾಡಿ ಒಂದು ಭಾಗನ ಫ್ರಿಜ್ಜಲ್ಲಿ ಇಟ್ಟರೆ ಇದು ಹಾಳಾಗೋದಿಲ್ಲ. ಕಬಾಬ್ ಮಾಡ್ಕೋಬೋದು, ಸಾರು ಮಾಡ್ಕೋಬೋದು. ಅರ್ಧ ಈರುಳ್ಳಿ, ಅರ್ಧ ದಪ್ಪ ಮೆಣಸನ್ನು ಸ್ಲೈಸ್ ಮಾಡಿ ಫ್ರೈ ಮಾಡಿ ಸ್ವಲ್ಪ ಕಾಳು ಮೆಣಸು ಪೌಡ್ರನ್ನ ಆ್ಯಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಡೆಕೋರೇಷನಿಗೋಸ್ಕರ ಹಾಕ್ಕೊಳ್ತಾ ಇರೋದು. ಇಲ್ಲಿ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ನೀವು ಲಿಂಬೆ ಹಣ್ಣಿನ ರಸ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನು ಪುದೀನ ಚಟ್ನಿ ಜೊತೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಪುದೀನ ಚಟ್ನಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನಾನು ಮಾಡಿದ ಇವತ್ತಿನ ಕಟ್ಲೆಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದ.